Dhanista ನಕ್ಷತ್ರಕ್ಕೆ ಎಂಟನೇ nakshatra ಕೃತಿಕಾ ಆಗಿರುವುದರಿಂದ ಅದು ನಿಮಗೆ ಮಿತ್ರತಾರೆ ಆಗುತ್ತದೆ. ಮಿತ್ರತಾರೆ ವ್ಯಕ್ತಿಗೆ ಸಂಪತ್ತು, ಗೌರವ, ಸ್ನೇಹಿತ ಸಂಬಂಧ, ಒಪ್ಪಂದ, ಕಷ್ಟಕಾಲದಲ್ಲಿ ರಕ್ಷಿಸುವವರು ಮತ್ತು ಮನಸ್ಸು ಪರಿಶುದ್ಧವಾಗಿ ಸರಿಯಾದ ನಿರ್ಧಾರ ಸಾಧ್ಯ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ. ಆತ್ಮೀಯರೇ ಆತ್ಮೀಯರೇ ತಮಗೆಲ್ಲ Astro Secret By Shiva ಚಾನಲ್ಗೆ ಆತ್ಮೀಯ ಸ್ವಾಗತ. jyotishya ಎಂಬ ಅದ್ಭುತ ವಿಷಯದ ಬಗ್ಗೆ, ಅದರಲ್ಲಿರುವ ಅದ್ಭುತ ರಹಸ್ಯಗಳನ್ನ ತಮ್ಮ ಮುಂದೆ ನಾನು ತರಬಯಸುತ್ತಿದ್ದೇನೆ. ಶಿವಪ್ರಕಾಶ್ ಆದ ನಾನು ಹಲವಾರು ವರ್ಷಗಳಿಂದ jyotishya ದಲ್ಲಿ ಕಲಿತ ವಿಷಯಗಳನ್ನ ತಮ್ಮ ಮುಂದೆ ತರಬಯಸುತ್ತಿದ್ದೇನೆ. ಈ ದಿನ Dhanista ನಕ್ಷತ್ರದ ಶುಭ ಮತ್ತು ಅಶುಭ ನಕ್ಷತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು Dhanista ನಕ್ಷತ್ರದ ಶುಭ ಮತ್ತು ಅಶುಭ ನಕ್ಷತ್ರಗಳ ಪಟ್ಟಿಯನ್ನ ತಾವು ಪರಿಶೀಲನೆ ಮಾಡಿ. ಈ ಪಟ್ಟಿಯಲ್ಲಿ ಜನ್ಮ ನಕ್ಷತ್ರದಿಂದ ಪರಮಮಿತ್ರ ತಾರೆಯವರೆಗೆ ಇಪ್ಪತ್ತೇಳು ನಕ್ಷತ್ರಗಳನ್ನ ಹಂಚಿಕೆ ಮಾಡಿ ಪಟ್ಟಿ ಮಾಡಲಾಗಿದೆ. ಈ ವಿವರಗಳನ್ನ ತಾವು ಕೂಲಂಕುಷವಾಗಿ ಪರಿಶೀಲಿಸಿ. ಯಾವುದೇ ಕಾರ್ಯಕ್ಕೂ ಮೊದಲು ಒಂದನೇ ಗುಂಪಿನ ನಕ್ಷತ್ರಗಳನ್ನ ಪರಿಗಣಿಸಿ, ನಂತರ ಎರಡನೇ ಗುಂಪಿನ nakshatra ಹಾಗೂ ಕೊನೆಯದಾಗಿ ಮೂರನೇ ಗುಂಪಿನ ನಕ್ಷತ್ರಗಳನ್ನ ತಾವು ಪರಿಗಣಿಸಬೇಕೆಂದು ನನ್ನ ಕಳಕಳಿಯ ಮನವಿ. Dhanista ನಕ್ಷತ್ರದ ಅಧಿಪತಿ ಕುಜ ಆಗಿರುತ್ತದೆ. ಮೃಗಶಿರ ಮತ್ತು ಚಿತ್ತ ಸಹ ಕುಜನ ಅಧಿಪತ್ಯದಲ್ಲಿ ಬರುವುದರಿಂದ ಅವು ಸಹ ಜನ್ಮ ನಕ್ಷತ್ರಗಳೆಂದೇ ಪರಿಗಣಿಸಲಾಗುತ್ತದೆ. ನಿಮ್ಮ ಜನ್ಮ nakshatra ಧನಿಷ್ಠಾಗೆ ಕುಜ ಅಧಿಪತಿಯಾಗಿರುವ ಕಾರಣ ಮತ್ತು ಕುಜನ ಅಧಿಪತ್ಯದಲ್ಲಿರುವ ಇನ್ನೆರಡು nakshatra ಮೃಗಶಿರ ಮತ್ತು ಚಿತ್ತ nakshatra ದಿನಗಳಲ್ಲಿ ಮನಸ್ಸು ಬಹಳ ಚಂಚಲವಾಗಿರುತ್ತದೆ. ಇದು ಮಿಶ್ರ ಫಲವನ್ನು ಸೂಚಿಸುವುದರಿಂದ ಆ ದಿನ ಶುಭ ಕಾರ್ಯಗಳನ್ನ ಮಾಡಬೇಡಿ. ಮೃಗಶಿರ, ಚಿತ್ತ ಮತ್ತು Dhanista ನಕ್ಷತ್ರಗಳಿಗೆ ಪರಸ್ಪರ ಭೇದ ಇರುತ್ತದೆ ಎಂಬುದನ್ನು ಸಹ ತಾವು ತಿಳಿದುಕೊಳ್ಳಬೇಕು. ಇದು ಸಹ ಅಶುಭ. Dhanista ನಕ್ಷತ್ರಕ್ಕೆ ಎರಡನೇ nakshatra ಶತಭಿಷ ಆಗಿರುವುದರಿಂದ ಅದು ನಿಮಗೆ ಸತ್ ಸಂಪತ್ತಾರೆ ಆಗುತ್ತದೆ. ಅದೇ ರೀತಿ ರಾಹು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಆರಿದ್ರ ಮತ್ತು ಮೂರನೇ ಗುಂಪಿನ ಸ್ವಾತಿ nakshatra ಸಹ ಸಂಪತ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಸಂಪತ್ತಾರೆ ಇರುವ ದಿನ ಹಣಕಾಸು ವ್ಯವಹಾರಗಳನ್ನು ಆರಂಭಿಸಿದರೆ ಯಶಸ್ಸು ಗ್ಯಾರಂಟಿ. Dhanista ನಕ್ಷತ್ರದ ನೀವು ರಾಹು ಅಧಿಪತಿಯಾಗಿರುವ ಆರಿದ್ರ, ಸ್ವಾತಿ ಮತ್ತು ಶತಭಿಷ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ.
Dhanista ನಕ್ಷತ್ರಕ್ಕೆ ಮೂರನೇ nakshatra ಪೂರ್ವ ಭಾದ್ರ ಆಗಿರುವುದರಿಂದ ಅದು ನಿಮಗೆ ವಿಪತ್ತಾರೆ ಆಗುತ್ತದೆ. ಅದೇ ರೀತಿ ಗುರು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುನರ್ವಸು ಮತ್ತು ಮೂರನೇ ಗುಂಪಿನ ವಿಶಾಖ nakshatra ಸಹ ವಿಪತ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ವಿಪತ್ತಾರೆ ವ್ಯಕ್ತಿಗೆ ಅಡೆತಡೆ, ಜೀವಕ್ಕೆ ಅಪಾಯ, ವ್ಯವಹಾರ ನಷ್ಟ ಮತ್ತು ಚಿಂತೆಯನ್ನು ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲ. ಆದ್ದರಿಂದ Dhanista ನಕ್ಷತ್ರದ ನೀವು ಗುರು ಅಧಿಪತಿಯಾಗಿರುವ ಪುನರ್ವಸು, ವಿಶಾಖ ಮತ್ತು ಪೂರ್ವಭಾದ್ರ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Dhanista ನಕ್ಷತ್ರಕ್ಕೆ ನಾಲ್ಕನೇ nakshatra ಉತ್ತರ ಭಾದ್ರ ಆಗಿರುವುದರಿಂದ ಅದು ನಿಮಗೆ ಕ್ಷೇಮ ತಾರೆಯಾಗುತ್ತದೆ. ಅದೇ ರೀತಿ ಶನಿ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುಷ್ಯ ಮತ್ತು ಮೂರನೇ ಗುಂಪಿನ ಅನುರಾಧ nakshatra ಸಹ ಕ್ಷೇಮತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಕ್ಷೇಮತಾರೆ ವ್ಯಕ್ತಿಗೆ ಗೌರವ, ಆರೋಗ್ಯ, ರೋಗಮುಕ್ತಿ ಮತ್ತು ಸೌಕರ್ಯವನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. ಆದರೂ Dhanista ಜನ್ಮ ನಕ್ಷತ್ರದಿಂದ ಇಪ್ಪತ್ತೆರಡನೇ nakshatra ಅನುರಾಧ nakshatra ವಿನಾಶ ಮತ್ತು ವಿಧ್ವಂಸವನ್ನ ಸೂಚಿಸುವುದರಿಂದ ಆ ನಕ್ಷತ್ರದ ಅಧಿಪತಿಯಾದ ಶನಿಯ ಪುಷ್ಯ, ಅನುರಾಧ ಮತ್ತು ಉತ್ತರಾಭಾದ್ರ ನಕ್ಷತ್ರದ ದಿನ ಬಹಳ ಹುಷಾರಾಗಿದ್ದು ಶುಭ ಕಾರ್ಯಗಳನ್ನ ಮಾಡಲೇಬಾರದು. Dhanista ನಕ್ಷತ್ರಕ್ಕೆ ಐದನೇ nakshatra ರೇವತಿ ಆಗಿರುವುದರಿಂದ ಅದು ನಿಮಗೆ ಪ್ರತ್ಯಕ್ತಾರೆ ಆಗಿರುತ್ತದೆ. ಅದೇ ರೀತಿ ಬುಧ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಆಶ್ಲೇಷ ಮತ್ತು ಮೂರನೇ ಗುಂಪಿನ ಜ್ಯೇಷ್ಠ nakshatra ಸಹ ಪ್ರತ್ಯಕ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಪ್ರತ್ಯಕ್ತಾರೆ ವ್ಯಕ್ತಿಗೆ ತೊಂದರೆ, ದುಃಖ, ಶತ್ರು, ಮಾನಸಿಕ ಗೊಂದಲ ಮತ್ತು ಕೆಲಸ ಕಾರ್ಯ ಮುಗಿಸಲು ಅಸಾಧ್ಯ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. ಆದ್ದರಿಂದ Dhanista ನಕ್ಷತ್ರದ ನೀವು ಬುಧ ಅಧಿಪತಿಯಾಗಿರುವ ಆಶ್ಲೇಷ, ಜ್ಯೇಷ್ಠ ಮತ್ತು ರೇವತಿ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Dhanista ನಕ್ಷತ್ರಕ್ಕೆ ಆರನೇ nakshatra ಅಶ್ವಿನಿ ಆಗಿರುವುದರಿಂದ ಅದು ನಿಮಗೆ ಸಾಧಕ ತಾರೆ ಆಗುತ್ತದೆ. ಅದೇ ರೀತಿ ಕೇತು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಮಖ ಮತ್ತು ಮೂರನೇ ಗುಂಪಿನ ಮೂಲ nakshatra ಸಹ ಸಾಧಕ ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಸಾಧಕ ತಾರೆ ವ್ಯಕ್ತಿಗೆ ಯಶಸ್ಸು, ಲಾಭ, ಭಗವಂತನ ಕೃಪೆ, ದೇವತಾರಾಧನೆಯ ಯಶಸ್ಸು ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. Dhanista ನಕ್ಷತ್ರದ ನೀವು ಕೇತು ಅಧಿಪತಿಯಾಗಿರುವ ಅಶ್ವಿನಿ, ಮಖ ಮತ್ತು ಮೂಲ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ. Dhanista ನಕ್ಷತ್ರಕ್ಕೆ ಏಳನೇ nakshatra ಭರಣಿಯಾಗಿರುವುದರಿಂದ ಅದು ನಿಮಗೆ ವದತಾರೆಯಾಗುತ್ತದೆ. ಅದೇ ರೀತಿ ಶುಕ್ರ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುಬ್ಬ ಮತ್ತು ಮೂರನೇ ಗುಂಪಿನ ಪೂರ್ವಾಷಾಢ nakshatra ಸಹ ವದತಾರೆ ಎಂದೇ ಪರಿಗಣಿಸಲಾಗುತ್ತದೆ.
ಎಲ್ಲಾ ನಕ್ಷತ್ರಗಳಲ್ಲಿ ಅತಿ ಅಶುಭ ನಕ್ಷತ್ರವಾದ ವದತಾರೆ ವ್ಯಕ್ತಿಗೆ ಮರಣಕ್ಕೆ ಹತ್ತಿರವಾದ ತೊಂದರೆ, ವಿನಾಶ ಮತ್ತು ಮರಣ, ಅಪಾರ ತೊಂದರೆ, ವಕ್ರತೆ ಮತ್ತು ರಾಕ್ಷಸತ್ವ, ಅದೃಷ್ಟಹೀನತೆ, ಸಹಾಯ ನಿರಾಕರಣೆ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. Dhanista ನಕ್ಷತ್ರದ ನೀವು ಶುಕ್ರ ಅಧಿಪತಿಯಾಗಿರುವ ಭರಣಿ, ಪುಬ್ಬ ಮತ್ತು ಪೂರ್ವಾಷಾಢ ನಕ್ಷತ್ರ ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Dhanista ನಕ್ಷತ್ರಕ್ಕೆ ಎಂಟನೇ ನಕ್ಷತ್ರ ಕೃತಿಕಾ ಆಗಿರುವುದರಿಂದ ಅದು ನಿಮಗೆ ಮಿತ್ರ ತಾರೆ ಆಗುತ್ತದೆ. ಅದೇ ರೀತಿ ರವಿ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಉತ್ತರ ಮತ್ತು ಮೂರನೇ ಗುಂಪಿನ ಉತ್ತರಾಷಾಢ ನಕ್ಷತ್ರ ಸಹ ಮಿತ್ರ ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಮಿತ್ರ ತಾರೆ ವ್ಯಕ್ತಿಗೆ ಸಂಪತ್ತು, ಗೌರವ, ಸ್ನೇಹಿತ ಸಂಬಂಧ, ಒಪ್ಪಂದ, ಕಷ್ಟಕಾಲದಲ್ಲಿ ರಕ್ಷಿಸುವವರು ಮತ್ತು ಮನಸ್ಸು ಪರಿಶುದ್ಧವಾಗಿ ಸರಿಯಾದ ನಿರ್ಧಾರ ಸಾಧ್ಯ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. Dhanista ನಕ್ಷತ್ರದ ನೀವು ರವಿ ಅಧಿಪತಿಯಾಗಿರುವ ಕೃತಿಕಾ, ಉತ್ತರ ಮತ್ತು ಉತ್ತರಾಷಾಢ ನಕ್ಷತ್ರ ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ. Dhanista ನಕ್ಷತ್ರಕ್ಕೆ ಒಂಬತ್ತನೇ ನಕ್ಷತ್ರ ರೋಹಿಣಿ ಆಗಿರುವುದರಿಂದ ಅದು ನಿಮಗೆ ಪರಮಮಿತ್ರ ತಾರೆ ಆಗುತ್ತದೆ. ಅದೇ ರೀತಿ ಚಂದ್ರ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಹಸ್ತ ಮತ್ತು ಮೂರನೇ ಗುಂಪಿನ ಶ್ರವಣ ನಕ್ಷತ್ರ ಸಹ ಪರಮಮಿತ್ರ ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಪರಮಮಿತ್ರ ತಾರೆ ವ್ಯಕ್ತಿಗೆ ಘನತೆ, ಪ್ರತಿಷ್ಠೆ, ಸೌಖ್ಯ, ನೆಮ್ಮದಿ, ಆಧ್ಯಾತ್ಮಿಕ ಬಾಂಧವ್ಯ, ಹಿಂಬಾಲಕರು, ಸಮಾಜ ಮತ್ತು ಅತಿ ಮುಖ್ಯ ಮಿತ್ರರನ್ನ ಸೂಚಿಸುವುದರಿಂದ ಇವೆಲ್ಲ ಶುಭಫಲ. Dhanista ನಕ್ಷತ್ರದ ನೀವು ಚಂದ್ರ ಅಧಿಪತಿಯಾಗಿರುವ ರೋಹಿಣಿ, ಹಸ್ತ ಮತ್ತು ಶ್ರವಣ ನಕ್ಷತ್ರ ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ. ಈ ಎಲ್ಲಾ ವಿವರಗಳನ್ನ ಒಂದೆಡೆ ತಾವು ಬರೆದಿಟ್ಟುಕೊಳ್ಳಿ. ಈ ಇಪ್ಪತ್ತೇಳು ನಕ್ಷತ್ರಗಳ ಶುಭ ಮತ್ತು ಅಶುಭ ನಕ್ಷತ್ರಗಳ ಬಗ್ಗೆ ತಿಳಿಸಿಕೊಟ್ಟ ಮೇಲೆ ಕೊನೆಯದಾಗಿ ಈ ಪಟ್ಟಿಯನ್ನ ತಾವು ಯಾವ ರೀತಿ ಉಪಯೋಗಿಸಬೇಕು ಎಂಬುದರ ಬಗ್ಗೆ ಒಂದು ವಿಡಿಯೋವನ್ನ ತಮ್ಮ ಮುಂದೆ ತರುತ್ತೇನೆ. ಅದರಲ್ಲಿ ಇದರ ಉಪಯೋಗಗಳ ಬಗ್ಗೆ ತಮಗೆ ವಿವರಗಳನ್ನ ನೀಡುತ್ತೇನೆ. ನೇರೆ ಈ ಎಲ್ಲ ವಿವರಗಳು ತಮಗೆ ಇಷ್ಟವಾದರೆ ಈ ಚಾನಲ್ನ ಆದಷ್ಟು ತಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಬೇಕೆಂದು ತಮ್ಮಲ್ಲಿ ಕೋರುತ್ತಿದ್ದೇನೆ. ವಂದನೆಗಳು.